ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Prajapratinidhi news twenty four into seven, ನಿಮ್ಮ ನೋವಿಗೆ ನಮ್ಮ ಪ್ರತಿಧ್ವನಿ. ನಾನು ನಿಮ್ಮ ಮನೆ ಮಗ ಕೃಷ್ಣ. ಮೊದಲನೇದಾಗಿ ನಮ್ಮ ಅತಿಥಿಯನ್ನು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಜೊತೆ ಇದ್ದಾರೆ ಇವ ನಮ್ಮ ಜೊತೆ ಇವತ್ತಿದ್ದಾರೆ ಉದಯೋನ್ಮುಖ ಕನ್ನಡ ಚಲನಚಿತ್ರ ನಟ ನಟರಾದ ಅಭಯ್ ರಾಯ್. ಮೂಲತಃ ಇವರು ಸಂಗ್ ಸಿಂಗರ್ ಆಗಿ ಈ ನಂತರ ಕನ್ನಡ ಚಲನಚಿತ್ರದಲ್ಲಿ ನಟರಾಗಿ ಕಾ ಕಾಲಿಡ್ತಾ ಇದ್ದಾರೆ. ಸೊ ಅವರ ಒಂದು ಜೀವನ ಚರಿತ್ರೆಯನ್ನು ಹಾಗೂ ಸಿನಿಮಾ ಜೀವನ ಪರಂಪರೆಯನ್ನು ಅವ್ರ ಮುಖಾಂತರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ.
ನಮಸ್ಕಾರ.
ನಮಸ್ಕಾರ ಸರ್. ಸರ್ ಮೂಲ ನಿಮ್ಮ ಹೆಸರು ಸರ್?
ಅಭಯ್ ರಾಯ್ ಅಂತ.
ಅಭಯ್ ರಾಯ್. ಓಕೆ ಸರ್, ಮೂಲತಃ ಎಲ್ಲಿರೋದು ಸರ್ ನಿಮ್ದು? ಎಲ್ಲಿಂದ ಬಂದಿರೋದು?
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ.
ಹಾಂ ಸರ್.
ತಂದೆ ತಾಯಿ ಎಲ್ಲ ಆ್ಯಕ್ಚುಲಿ ತಂದೆ ಬಂದು ಬಾಪೂಜಿ ನಗರಲ್ಲಿ ಅವರ ಒಂದು ಫ್ಯಾಮಿಲಿ, ತಾಯಿ ಬಂದು ಮಂಡ್ಯ ಬೆಸಗರಹಳ್ಳಿಯವರು.
ಓಕೆ ಸರ್.
ಹಾಗಾಗಿ ಈ ಸಿನಿಮಾ ರಂಗು ರಂಗ ಹಾಗಾಗಿ ಎಳ್ಕೊಂಬಂತು.
ಹಾಂ ಸರ್. ಸರ್, ಎಷ್ಟು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀರಾ ಸರ್ ನೀವು?
ಸಿನಿಮಾ ಇಂಡಸ್ಟ್ರಿಗಿಂತ ಮುಂಚಿತವಾಗಿ ಮೊದಲು ನಾನು ಗಾಯಕನಾಗಿ ಬಂದೆ.
ಹಾಂ ಸರ್.
ನಮ್ಮ ತಂದೆಯವ್ರದ್ದು ಒಂದು ಸ್ವಂತ ಆರ್ಕೆಸ್ಟ್ರಾ ಇತ್ತು, ನಮ್ಮದೇ ಪ್ಲೇಬಾಯ್ಸ್ ಮ್ಯೂಸಿಕ್ ಅಂತ ಒಂದು ಆರ್ಕೆಸ್ಟ್ರಾ ಇತ್ತು, ನಮ್ಮದು ತಂಡ ಒಂದಿತ್ತು.
ಹಾಂ. ಹ್ಞೂ.
ನಮ್ಮ ತಂದೆ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಅವರು ನಡೆಸ್ತಾ ಬರ್ತಾಯಿದ್ರು. ಅದಾದ ನಂತರ ನಮ್ಮ ಅಣ್ಣಂದಿರು ಅದನ್ನು ಕ್ಯಾರಿ ಮಾಡ್ತಾಯಿದ್ರು.
Okay sir.
ನಂತರ ನಾನು ನನಗೆ ಹದಿನಾಲ್ಕನೇ ವರ್ಷಕ್ಕೆ ನನಗೆ ಸಂಗೀತಕ್ಕೆ ಹಾಕಿದ್ರು.
ಹಾಂ
ನಾನೊಂದು ಒಂದೊಂದು ವರ್ಷ ಸಂಗೀತ ಅಭ್ಯಾಸ ಮಾಡಿದೆ. ಅದಾದ ನಂತರ ನಾನು ಮತ್ತೆ ನನ್ನ ಆರ್ಕೆಸ್ಟ್ರಾದಲ್ಲಿ ನಾನು ಒಬ್ಬ ಗಾಯಕನಾಗಿ ಹಾಡ್ತಾ ಬಂದೆ.
ಸರ್, ಅಂದರೆ ನಿಮ್ಮದು ನೀವು ಗಾಯ ಪ್ರ ಪ್ರಸ್ತುತವಾಗಿ ನೀವು ಗಾಯಕರು.
ಖಂಡಿತ
ಸೊ ರಕ್ತದಿಂದನೇ ಹರಿದುಕೊಂಡು ಬಂದಿದೆ ಅಂತ ಹೇಳ್ತಾ ಇರೋದು ಸರ್.
ಹೌದು. ನಮ್ಮ ತಂದೆಯವರು ಕೂಡ ಕೆಲವೊಂದು ಸಿನಿಮಾಗಳಲ್ಲಿ ಕೂಡ ಮ್ಯೂಸಿಕ್ ಕಂಪೋಸಿಂಗ್ ಎಲ್ಲ ಮಾಡ್ತಾಯಿದ್ರು.
ಹಾಂ ಸರ್.
ಆಮೇಲೆ ಭಕ್ತಿಗೀತೆಗಳು, ಭಾವಗೀತೆಗಳೆಲ್ಲ ತುಂಬ ಮಾಡೋರು. ಆಮೇಲೆ ದೊಡ್ಡ ದೊಡ್ಡ ಗಾಯಕರುಗಳ ಜೊತೆ ಎಲ್ಲ ನಮ್ಮ ತಂದೆ ಕೆಲಸ ಮಾಡ್ತಾಯಿದ್ರು.
ಓ ಸೂಪರ್ ಸರ್. ಸರ್, ಅದೇ ಅವು ಯಾವ ಗಾಯಕರ ಜೊತೆ ಕೆಲಸ ಮಾಡ್ತಿದ್ರು ಅಂತ ಕೇಳ್ಬೋದಾ ಈ ಮುಖಾಂತರ?
ಹಾಗೆಲ್ಲ ನಿಮ್ಗೆ ಗೊತ್ತಿರೋಂಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಅವರು ಒಂದಷ್ಟು ಸಾಂಗ್ಗಳನ್ನ ಹಾಡಿಸಿದ್ದಾರೆ.
ಹ್ಞೂ
ಆಮೇಲೆ ಮಂಜುಳಾ ಗುರುರಾಜ್ ಅವ್ರ ಹತ್ರ ಹಾಡಿಸಿದ್ದಾರೆ, ಬಿ ಆರ್ ಜಯ ಅವ್ರ ಹತ್ರ ಕೂಡ ಹಾಡಿಸಿದ್ದಾರೆ.
ಹ್ಞೂ
ನಮ್ಮ ಒಂದು ನಮ್ಮ ತಂದೆ ಭಕ್ತಿಗೀತೆಗಳನ್ನ ಮಾಡಿರುವಂಥ ಗೀತೆಗಳು ಕೂಡ ಆಗ ತುಂಬ ಫೇಮಸ್ ಆಗಿದೆ.
ಹ್ಞೂ ಓಕೆ ಸರ್, ಇವಾಗ ನೀವು ಕೂಡ ಬೇಸಿಕಲಿ ಸಿಂಗರ್ ಅಂತ ಹೇಳಿದ್ರಿ. ಸೊ ನಮ್ಮ ವೀಕ್ಷಕರಿಗೆ, ನಮ್ಮ ನಮ್ಮ ಚಾನಲ್ ನೋಡ್ತಿರೋ ವೀಕ್ಷಕರಿಗೆ ನಿಮ್ಮ ಬಾಯಿಂದ ಯಾವ್ದಾದ್ರು ಒಂದು ನೀವು ಮೆಚ್ಚಿದಂಥ ಒಂದು ಸಾಂಗ್ ಆಡ್ಬೋದು ಸರ್?
ನಾನು ಮೆಚ್ಚಿದಂಥ ಸಾಂಗು ತುಂಬ ಇದ್ದಾವೆ, ಯಾವ್ದು ಹಾಡಲಿ ಅಂತಲೇ ಗೊತ್ತಾಗಲ್ಲ. ನಂಗೆ ತುಂಬ ಇಷ್ಟವಾದ ಗೀತೆ ಬಂದು ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಣ್ಗಳ ಕಾಂತಿಗಳಿಂದನೇ ತಾನೇನೆ ಊರೆಲ್ಲ ಹೊಂಬೆಳಕು, ನೀನು ಹೆಜ್ಜೆಯ ಇಟ್ಟಲಲ್ಲೆಲ್ಲನೂ ಕಾಲಾಡಿ ಹೂವಾಗಿ ಬರಬೇಕು, ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ಓಕೆ ಸರ್, ಗುಡ್, ಸೂಪರಾಗಿ ಹೇಳಿದ್ರಿ ಸರ್. ಸೊ ಸರ್, ಸಿಂಗಿಂಗ್ ಇಷ್ಟು ಚೆನ್ನಾಗಿ ಸಿಂಗಿಂಗ್ ಆಡ್ತಾ ಇದ್ದೀರಾ, ಸಿಂಗಿಂಗ್ನ ಬಿಟ್ಟು ನೀವು ನಟರಾಗಬೇಕು ಅಂತ ಅಂದ್ಕೊಳ್ಳೋದು ಯಾವ ಮಟ್ಟಕ್ಕೆ ಬಂದಿರುತ್ತೆ? ಎಂತಕ್ಕೆ ನೀವು ಆ ಥರ ಒಂದು ಆಲೋಚನೆಯನ್ನು ತಗೋತೀರಾ ಸರ್?
ಇಲ್ಲ, ನಾನು ನಟನಾಗಬೇಕು ಅಂತ ಯಾವತ್ತೂ ನನ್ನ ಮನಸ್ಸಲ್ಲಿ ಇದ್ದಿದ್ದಿಲ್ಲ.
ಹಾಂ
ನಟನಾಗಬೇಕು ಅಂತ ಯಾವತ್ತೂ ಅಂದ್ಕೊಂಡಿದ್ದಲ್ಲ.
ಹಾಂ ಸರ್.
ಹೀಗೆ ಸ್ನೇಹಿತರುಗಳು ಸಿನಿಮಾಗಳು ಮಾಡ್ತಾಯಿದ್ರು. ಮಾಡ್ತಾ ಮಾಡ್ತಾ ಇದ್ದಾಗ ನಾನು ಶೂಟಿಂಗ್ ಸ್ಪಾಟ್ಗೆ ಹೋಗ್ತಾಯಿದ್ದೆ, ನೋಡ್ತಾ ಇದ್ದೆ. ನಾನು ನಾನು ಆ್ಯಕ್ಟ್ ಮಾಡಬೇಕು ಅನ್ನೋದು ಯಾವತ್ತೂ ನನಗೆ ಅನಿಸ್ತಿದ್ದಲ್ಲ. ಹೀಗೆ ಒಂದು ಸುಮಾರು ಒಂದು ಹತ್ತು ಹತ್ತೆರಡು ವರ್ಷ ಹಿಂದೆ ನಾನು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಹೋಗ್ತಾಯಿದ್ದೆ.
ಹಾಂ
ಸಿಂಗಿಂಗ್ ಮಾಡಿಕೊಂಡು ಜೀವನಕ್ಕೆ ಏನೋ ಬೇಕು ಅಂದ್ಬಿಟ್ಟು ರಿಯಲ್ ಎಸ್ಟೇಟ್ ವರ್ಕ್ ಮಾಡ್ತಾಯಿದ್ದೆ.
ಓಕೆ ಸರ್.
ಮಾಡ್ತಾ ಮಾಡ್ತಾ ಇದ್ದಾಗೆ ಸಡನ್ನಾಗಿ ಇದ್ದಕ್ಕಿದ್ದಂಗೆ ಇಲ್ಲೇ ನಮ್ಮ ನಾಗರಬಾವಿ ಬಿ ಡಿ ಕಾಂಪ್ಲೆಕ್ಸ್ ಹತ್ರ ಯಾವುದೋ ಒಂದು ರಿಜಿಸ್ಟ್ರೇಷನ್ ಇತ್ತು.
ಹ್ಞೂ
ಅದು ಮುಗಿಸ್ಕೊಂಡು ಈಚೆ ಬಂದಾದ ನಂತರ ನನ್ನ ಅಣ್ಣನ ಸ್ನೇಹಿತರೊಬ್ಬರು ಶರಣ್ ಡೈರೆಕ್ಟ್ರ್ ಅಂತ, ಅವರು ನಮ್ಮ ಗುರುಗಳು ಹೇಳಬೇಕು ಅಂದರೆ ಅವರೇ ನಮ್ಮನ್ನು ಕರ್ಕೊಂಬಂದು ಸಿನಿಮಾ ಒಂದು ಇಂಡಸ್ಟ್ರಿಗೆ ಕರ್ಕೊಂಬಂದರು.
ಹ್ಞೂ
ಫಸ್ಟ್ ಟೈಮ್ ನಮ್ಮನ್ನ ನೋಡಿದ ತಕ್ಷಣ ಅವರು ನೀವು ಗುರು ತಮ್ಮ ಅಲ್ವಾ ಅಂತ ಮಾತಾಡಿ ನಮ್ಮನ್ನ ಗುರ್ತಿಡಿದು, ನಿನಗೊಂದು ಒಳ್ಳೆ ಫಿಸಿಕ್ ಚೆನ್ನಾಗಿದೆ ಮತ್ತು ಫೇಸ್ ತುಂಬ ಚೆನ್ನಾಗಿದೆ, ನೀನು ಯಾಕೆ ಮಾಡಬಾರ್ದು ಬಾ, ನಾನೊಂದು ಸಿನಿಮಾ ಮಾಡ್ತಾಯಿದ್ದೀನಿ ಅಂತ ಹೇಳಿ ಒಂದು ಸಣ್ಣದೊಂದು ಪಾತ್ರನ ಅದ್ರಲ್ಲಿ ಕೊಟ್ಟರು.
ಹ್ಞೂ
ನಿಜವಾಗ್ಲೂ ಹೇಳ್ತೀನಿ ಅವ್ರಿಗೆ, ನನ್ನ ಗುರುಗಳಾದಂಥ ಶರಣ್ ಅವ್ರಿಗೆ ನಾನು ನಿಜವಾಗ್ಲೂ ಹೇಳ್ತೀನಿ, ಅವ್ರು ನನಗೆ ಕೊಟ್ಟಂಥ ಅವಕಾಶ, ಒಂದಷ್ಟು ಸಿನಿಮಾಗಳು ಮಾಡೋದಕ್ಕೆ ನಮ್ಗೆ ಅವಕಾಶ ಸಿಕ್ತು. ತುಂಬ ಧನ್ಯವಾದಗಳು ಗುರುಗಳೇ, ತುಂಬ thanks, ತುಂಬ thanks ಗುರುಗಳೇ.
ಸರ್, ಇಲ್ಲಿವರೆಗೂ ಎಷ್ಟು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದೀರಾ ಸರ್?
ನನ್ನ ಮೊದಲನೇ ಸಿನಿಮಾ ಬಂದು ಲೇಡಿ ಬಾಸ್ ಅಂತ. ಅದಾದ ನಂತರ ಹೆದ್ದಾರಿ ಅಂತ ಒಂದು ಸಿನಿಮಾ ಮಾಡಿದೆ. ಅದು ನೈಂಟಿ ಪರ್ಸೆಂಟ್ ಆಗಿ ಅದು ನಿಂತ ಸಿನಿಮಾ ಆ್ಯಕ್ಚುಲಿ ರಿಲೀಸ್ ಆಗಬೇಕಾಗಿತ್ತು.
ಹಾಂ
ತುಂಬ ಅತ್ಯದ್ಭುತವಾಗಿ ಬಂದಿತ್ತು ಸಿನಿಮಾ ಅದು. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಆ ಸಿನಿಮಾದಲ್ಲಿ ನಮ್ಮದೊಂದು ದೊಡ್ಡ ಹೆಸರಾಗುತ್ತೆ ಅಂತ.
ಹಾಂ
ಅದಾದ ನಂತರ ನೋ ಎಂಟ್ರಿ ಅಂತ ಒಂದು ಮೂವಿಲಿ ಒಂದು ಶಾರ್ಟಾಗಿ ಒಂದು ಸಣ್ಣದೊಂದು ಕ್ಯಾರೆಕ್ಟರ್ ಮಾಡಿದೆ.
ಹ್ಞೂ
ಅದಾದ ನಂತರ ಸಿಮ್ ಕಾರ್ಡ್ ಅಂತ ಒಂದು ಮೂವಿ ಮಾಡಿದೆ, ಅದು ಕೂಡ ಕಾರಣಾಂತರಗಳಿಂದ ನಿಂತೋಯ್ತು. ಅದಾದ ನಂತರ ಸೀರಿಯಲ್ಗಳ ಅವಕಾಶ ಸಿಕ್ತು.
ಹ್ಞೂ
ಚಕ್ರವಾಕ ಸೀರಿಯಲ್ಲು ಮತ್ತು ಮನೆ ಒಂದು ಮೂರು ಬಾಗಿಲು ಸೀರಿಯಲ್ ಮಾಡಿದೆ.
ಹಾಂ
ಅದು ಕೂಡ ಒಂದು ಎರಡು ಮೂರು ದಿನ ನಮ್ಮದೇ ಅಂತ ಒಂದು ಡಿಫ್ರೆಂಟ್ ಆದಂಥ ಒಂದು ಕ್ಯಾರೆಕ್ಟರ್ ಇತ್ತು, ಅದು ಮಾಡಿದೆ.
ಓಕೆ
ಅದಾದ ನಂತರ ನೆಕ್ಸ್ಟು ಹಾಗೆ ಬರುವಂಥ ಅವಕಾಶಗಳನ್ನ ಯಾವುದನ್ನು ಕೂಡ ಬಿಡದೆ ನಾನು ಖಂಡಿತ ಹುಡ್ಕೊಂಡೋಗಿ ಮಾಡ್ತಾಯಿದ್ದೆ. ಆ ಪಾತ್ರಗಳನ್ನ ನಾನು ತುಂಬ ಪ್ರೀತಿಯಿಂದ ಮಾಡ್ತಾಯಿದ್ದೆ, ಗೌರವಿಸಿ ಮಾಡ್ತಾಯಿದ್ದೆ, ಅದರ ಭಯದಿಂದ ಮಾಡ್ತಾಯಿದ್ದೆ ನಿಜವಾಗ್ಲೂ ಹೇಳಬೇಕು ಅಂದರೆ.
ಹಾಂ ಸರ್. ಓಕೆ ಸರ್, ನೀವು ಈಗ ಸಿನಿಮಾ ರಂಗದಲ್ಲಿ ಎಷ್ಟು ವರ್ಷದಿಂದ ವರ್ಕ್ ಮಾಡ್ತೀವಿ ಸರ್? ಇವಾಗ ಒಂದು ನಟರಾಗಿ ನಟರಾಗಿ ತಗೋತೀವಿ ಅಂದರೆ ಎಷ್ಟು ವರ್ಷದಿಂದ ನೀವು ಕಾರ್ಯ, ಎಷ್ಟು ವರ್ಷ ಜರ್ನಿ ತಗೊಂಡಿದ್ದೀರಾ ಸರ್?
ಸಿನ್ ಸಿನಿಮಾ ರಂಗ ರಂಗಕ್ಕೆ ಬಂದಿದ್ದೆ ಲೇಡಿ ಬಾಸ್ ಅನ್ನೋ ಸಿನಿಮಾ ಬಂದು ಎರಡು ಸಾವಿರದ ಹನ್ನೆರಡು ಹದಿಮೂರಲ್ಲಿ ಆ ಸಿನಿಮಾ ಬಂದಿದ್ದು.
ಹ್ಞೂ
ಇಲ್ಲಿ ಲೆಕ್ಕ ಹಾಕೊಳ್ಳಿ, ಒಂದು ಏಳೆಂಟು ವರ್ಷ ಆಗಿರ್ಬೋದು ಅಂತ ಅನ್ಕೊತೀನಿ. ಎಂಟು ಏಳೆಂಟು ವರ್ಷ ಆಗಿದೆ.
ಹಾಂ ಸರ್.
ಇನ್ನೂ ನಾವು ಏನೂ ಮಾಡಿಲ್ಲ ಆ್ಯಕ್ಚುಲಿ ಸಿನಿಮಾದಲ್ಲಿ. ಸಿನಿಮಾದಲ್ಲಿ ತುಂಬ ಮಾಡೋದು ತುಂಬ ಇದೆ ಹೇಳಬೇಕು ಅಂದರೆ.
ಹಾಂ ಸರ್.
ನಾವು ಏನೇ ಮಾಡ್ತೀವಿ ಅಂದರೂ ಕೂಡ ಸಿನಿಮಾದಲ್ಲಿ ಗೌರವವಾಗಿ ಭಯ ಭಕ್ತಿಯಿಂದ ಮಾಡಬೇಕು, ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ. ಹಾಗಾಗಿ ಸಿನಿಮಾ ನಮ್ಮನ್ನು ಯಾವಾಗ ನಮ್ಮನ್ನು ಕೈ ಬೀಸಿ ಕರೆಯುತ್ತೋ ಆಗ ನಾವು ಸದಾ ಸಿದ್ಧವಾಗಿ ನಾವು ಆ ಕೆಲಸ ಮಾಡೋಕ್ಕೆ ರೆಡಿ ಇರ್ತೀವಿ.
ಹ್ಞೂ ಹಾಂ ಸರ್. ಇವಾಗ ಸಿನಿಮಾ ಬಿಟ್ಟರೆ ಬೇಸಿಕಲಿ ಪರ್ಸ್ನಲ್ ನಿಮ್ಮ ಪರ್ಸ್ನಲ್ ಇಶ್ಯೂಸ್ ಕೆಲಸಗಳು ಅಂತ ಏನು ಮಾಡ್ಕೋತಾ ಇಲ್ವಾ ಸರ್? ಅಥವಾ ಸಿನಿಮಾನೇ ಜೀವನ ಮಾಡ್ಕೊ ಅದೇ ಒಂದು ಕೆಲಸ ಆಗಿ ಪ್ರೊಫೆಷ್ನಲ್ ಆಗಿ ಮಾಡ್ಕೊಂಡು ಹೋಗಿದ್ದೀರಾ ಅಂತ?
ಸರ್, ಸಿನಿಮಾ ಕೈ ಹಿಡಿದ್ರೆ ತೊಗೊಂಡೋಗಿ ಆಕಾಶ ಎತ್ತರಕ್ಕೆ ಸೇರಿಸುತ್ತೆ.
ಸರಿ ಹೌದು ಸರ್.
ಅಕಸ್ಮಾತ್ ಬೀಳಿಸಿದ್ರೆ ಪಾತಾಳದಿಂದ ಕೆಳಗೆ ಹೋಗ್ಬಿಡ್ತೀವಿ.
ಎತ್ತಾಗ್ತದೆ.
ನಾನೇ ಅಂತಲ್ಲ, ಕೆಲವರು ತುಂಬ ಜನ ನಟರಿದ್ದಾರೆ, ಅವರು ಕೂಡ ಇವತ್ತು ಎಷ್ಟೋ ಜನ ಅವಕಾಶಗಳು ಇಲ್ಲದೆ ವಂಚಿತರಾಗಿದ್ದಾರೆ. ಹೊಸ ಹೊಸ ಸಿನಿಮಾಗಳು ಬರ್ತಾಯಿದೆ, ಹೊಸ ಹೊಸ ಕಲಾ ಕಲಾವಿದರು ಬರ್ತಾಯಿದ್ದಾರೆ. ಅವ್ರ ಸಿನಿಮಾ ಹೇಗೆ ಬರ್ತಾಯಿದೆ, ಹೇಗೆ ಹೋಗ್ತಾಯಿದೆ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ.
ಹೌದು ಸರ್.
ಯಾಕೆ ಅಂದರೆ ಥಿಯೇಟ್ರ್ಗಳು ಕಡಿಮೆ ಆಯಿತಾ, ಇಲ್ಲ ಜನ ಥಿಯೇಟ್ರಿಗೆ ಬರೋದು ಕಡಿಮೆ ಆಯಿತಾ, ಅರ್ಥ ಆಗ್ತಾ ಇಲ್ಲ. ಇದನ್ನು ಹೇಗೆ ಅವೇರ್ನೆಸ್ ಮೂಡಿಸ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಯಾರನ್ನ ಜನ ತಗೋತಾರೆ ಅಂತಲೇ ಹೇಳೋಕ್ಕಾಗಲ್ಲ.
ಹ್ಞೂ
ಒಂದು ರೀಲ್ಸ್ ಮಾಡಿದ್ರೆ ಜನ ತೊಗೊಂಡ್ಬಿಡ್ತಾರೆ, ಒಂದು ಫೇಸ್ಬುಕ್ಕಲ್ಲಿ ಏನೋ ಒಂದು ಬಿಟ್ಬಿಟ್ರೆ ಜನ ತೊಗೊಂಡ್ಬಿಡ್ತಾರೆ.
ಹೌದು ಸರ್. ನಿಜ ಸರ್.
ಕಷ್ಟಪಟ್ಟು ಪಲ್ಟಿ ಹೊಡೆದು ಡ್ಯಾನ್ಸ್ ಮಾಡಿ ಅಭಿನಯ ಮಾಡಿದ್ರೆ ಅವ್ರನ್ನ ತಗೊಳ್ಳಲ್ಲ ಜನ.
ತಿಂಗಳಾನ್ಗಟ್ಟಲೆ.
ಅಂಥ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ.
ಖಂಡಿತ.
ಹಾಗಾಗಿ ನಾನು ಎಲ್ರಿಗೂ ಈ ಮಾತು ಹೇಳ್ತಾ ಇಲ್ಲ, ಕಷ್ಟಪಟ್ಟು ಮಾಡೋ ಅಂಥ ಪ್ರತಿಯೊಬ್ಬರಿಗೂ ಕೂಡ ಸಿನಿಮಾ ಖಂಡಿತ ಕೈ ಹಿಡಿಯುತ್ತೆ. ನಾನು ಇದು ಬಿಟ್ಟು ನನ್ನ ಒಂದು ವೈಯಕ್ತಿಕವಾದಂಥ ಕೆಲಸ ಕನ್ಸ್ಟ್ರಕ್ಷನ್, ಅಂದರೆ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ನ ನಾನು ನಮ್ಮ ಸ್ನೇಹಿತರು ಸೇರಿಕೊಂಡು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದು ನನ್ನ ವೈಯಕ್ತಿಕವಾಗಿ ನನಗೆ ಅನ್ನ ಕೊಡ್ತಾ ಇರುವಂಥ ದಾರಿ.
ಸಿನಿಮಾನೂ ಜೊತೆಲಿ ಸಿನಿಮಾನೂ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ತೀರಾ.
ಖಂಡಿತವಾಗೂ ನನಗೆ ಬರೋಂಥ ಅವಕಾಶನ ಖಂಡಿತ ಹೇಳ್ತೀನಿ, ಅದನ್ನು ಕಣ್ಣಿಗೆ ಒಪ್ಕೊಂಡು ಎದೆಗೆ ಅಪ್ಕೊಂಡು ಮಾಡ್ತೀನಿ ನಿಜವಾಗ್ಲೂ.
ಹಾಂ ಸರ್. ಇವಾಗ ಸರ್ ನೆಕ್ಸ್ಟು ಯಾವ್ದಾರು ನಿಮ್ಮ ಒಂದು ಡೈರೆಕ್ಷನಲ್ಲೋ ಅಥವಾ ನಿಮ್ಮ ಒಂದು ನಟನೆಯಲ್ಲೋ ಜನಗಳಿಗೆ ಚಿತ್ರ ತೋರಿಸ್ತಾ ಇದ್ದೀರಾ, ಚ ಪರಿಚಯ ಮಾಡ್ತಾ ಇದ್ದೀರಾ?
ಇಲ್ಲ, ಈಗ ನನ್ನದೇ ಆದಂಥ ಒಂದು ನೀನೇ ಗುರು ನೀನೇ ಅನ್ನೋ ಒಂದು ಆಲ್ಬಮ್ನ ನಾನು ಲಾಂಚ್ ಮಾಡ್ತಾಯಿದ್ದೀನಿ ನನ್ನ ಗುರುಗಳಿಗೋಸ್ಕರ.
ಹಾಂ
ರಾಬಿನ್ ಅಂತ ಗುರುಜಿ ನಮ್ಮ ತುಂಬ ಆತ್ಮೀಯರವರು, ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇರುವಂಥ ಗುರುಗಳವರು.
ಹಾಂ ಸರ್, ಓಕೆ. ಹ್ಞೂ
ಅವ್ರಿಗೋಸ್ಕರ ಅಂತ ನನ್ನ ಒಂದು ಈ ಆಲ್ಬಮ್ ಗೀತೆನ ನಾನು ನಾನೇ ಬರೆದು ನಾನೇ ಡೈರೆಕ್ಷನ್ ಮಾಡಿ ಆ ಗೀತೆನ ಆದಷ್ಟು ಬೇಗ ಹೊರಗಡೆ ತರಬೇಕು ಅನ್ನೋ ಒಂದು ಹಂಬಲ ಇಟ್ಕೊಂಡಿದ್ದೀನಿ. ಆ ಗೀತೆ ಆ್ಯಕ್ಚುಲಿ ಒಂದು ಸಡನ್ಲಿ ಅದು ಒಂದು ಕಾರಲ್ಲಿ ಹೋಗ್ತಾ ನಾನು ಬರೆದಿದ್ದು ಆ ಗೀತೆನ. ಆನಂತರ ಆ ಗೀತೆ ಒಂದು ಅತ್ಯದ್ಭುತವಾಗಿ ಮೂಡಿಬಂತು. ಇನ್ನೂ ಅದನ್ನು ಕೂಡ ನಾನು ಎಲ್ಲೂ ಲಾಂಚ್ ಮಾಡಿಲ್ಲ, ಟೈಟಲ್ ಮಾತ್ರ ಲಾಂಚ್ ಮಾಡಿದ್ದೆ.
ಹಾಂ ಸರ್.
ಯಾವಾಗ ಲಾಸ್ಟ್ ಇಯರಲ್ಲಿ ಟೈಟಲ್ ಲಾಂಚ್ ಮಾಡಿದ್ದೆ. ಕಂಪ್ಲೀಟ್ ಶೂಟಿಂಗ್ ಎಲ್ಲ ಮಾಡಿ ಅದನ್ನು ಹೊರಗಡೆ ತರಬೇಕು ಅನ್ನೋದು ಅಂತ ಆಸೆ ಇದೆ. ಆ್ಯಕ್ಚುಲಿ ಅದು ನಾವು ಒಂದು ಈ ಒಂದು ಗೀತೆನ ಸಿನಿಮಾ ಕೂಡ ಹಾಕೊಬೇಕು ಅನ್ನೋ ಐಡಿಯಾ ಇದೆ. ಅದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸಿನಿಮಾ ಸಿನಿಮಾ ಆಗಿ ಆ ಗೀತೆ ಅಲ್ಲಿ ಕುತ್ಕೊಳ್ಳುತ್ತೆ. ಅಷ್ಟಕ್ಕೆ ಮುಂಚೆ ಈ ಸಿ ಈ ಗೀತೆ ಈ ಸಾಂಗ್ನ ನಾವು ಹೊರಗಡೆ ತೊಗೊಂಬರ್ತೀವಿ
ಸರ್. ನಿಮ್ಮ ಮುಖಾಂತರ ಇವಾಗ ಆ ಸಾಂಗ್ನ ಎರಡು ಸಾಲ ನಾವು ಕೇಳ್ಬೋದಾ?
ಖಂಡಿತವಾಗ್ಲೂ. ಈಗಾಗಲೇ ಈ ಗೀತೆನ ನಮ್ಮ ಗುರುಗಳಿಗೆ ಅರ್ಪಣೆ ಮಾಡಿಬಿಟ್ಟಿದ್ದೀನಿ.
ಹಾಂ ಹಾಂ ಹೌದು ಸರ್.
ಜನಗಳ ಮಧ್ಯೆ ಬರ ಮುಂದೆ ಬರಬೇಕು ಅಂತಂದರೆ ಈ ಗೀತೆ ಒಂದು ಲೈನ್ ನಮ್ಮ ವೀಕ್ಷಕರಿಗೋಸ್ಕರ ನಾನು ಖಂಡಿತ ಹೇಳ್ತೀನಿ.
ಹಾಂ ಸರ್.
ಗುರು ಸಾಕ್ಷಾತ್ ಪರಬ್ರಹ್ಮಾಯ ನೀನೇ, ಗುರು ನೀನೇ, ಇರುಳಲ್ಲಿಯೂ ಬೆಳಕಾಗುವ ನೀನೇ, ಗುರು ನೀನೇ, ನಿನ್ನ ಅನುಗ್ರಹವು ಇರಲಿ ಪ್ರತಿಕ್ಷಣವು, ನೀನೆ ತಂದೆಯು ನೀನೆ ಜ್ಞಾನಿಯು, ಸರಿ ದಾರಿಯಲ್ಲಿ ನಡೆಸೋ ಗುರು ನೀನೇ ನೀನೇ.
ಎಕ್ಸಲೆಂಟ್ ಸರ್, ಸೂಪರ್ ಆಗಿದೆ, ನಿಜವಾಗ್ಲೂ ಚೆನ್ನಾಗಿದೆ ಸರ್. ನಿಮ್ಮ ಗುರುಗಳು ತುಂಬ ಖುಷಿ ಖುಷಿ ಪಡ್ತಾರೆ ಈ ಸಾಂಗ್ನ ಕೇಳಿ ಅಂತ.
ನಮ್ಮ ಗುರುಗಳೇ ಅಂತಲ್ಲ, ಪ್ರತಿಯೊಬ್ಬರು ಕೈ ಹಿಡಿದು ನಡೆಸುವಂಥ ಒಬ್ಬ ವ್ಯಕ್ತಿ ಇದ್ದರೆ ಆ ಈ ಗೀತೆ ಅವ್ರಿಗೂ ಕೂಡ ಅದು ಅರ್ಪಣೆ ಆಗುತ್ತೆ.
ಹಾಂ ಸರ್, ಅವ್ರಿಗೆ ಅರ್ಪಣೆ ಆಗುತ್ತೆ.
ಯಾಕಂದರೆ ಪ್ರತಿಯೊಬ್ಬರು ಕೂಡ ತಿದ್ದಿ ನಡೆಸೋವಂಥವ್ರು ಯಾರೇ ಇರಲಿ, ಅವ್ರ ಗುರುಗಳಾಗೆ ಅವ್ರ ಸೇವೆನ ಒಂದು ಸಣ್ಣ ಮಟ್ಟಕ್ಕಾದರೂ ಅದನ್ನು ನಾವು ಅವ್ರಿಗೆ ಅರ್ಪ ಅರ್ಪಿಸೋಣ ಅನ್ನೋದು ನನ್ನ ಒಂದು ಕೋರಿಕೆ.
ಈ ಸಿನಿಮಾ ಇಂಡಸ್ಟ್ರಿಯನ್ನ ಪಕ್ಕಕ್ಕೆ ಬದಿಗಿಟ್ಟು ಸರ್, ನಿಮ್ಮ ಫ್ಯಾಮಿಲಿ ವೈಯಕ್ತಿಕವಾಗಿ ತೊಗೊಂಡ್ರೆ, ಅಂದರೆ ತಂದೆ ಆಗಿರ್ಬೋದು, ತಾಯಿ ಬಗ್ಗೆ ಆಗಿರ್ಬೋದು, ಅವ್ರ ಬಗ್ಗೆ ಒಂದೆರಡು ಸಾಲಾಗಿ ಹೇಳ್ತೀನಿ ಅಂತಂದರೆ ಹೇಗೆ ಸರ್?
ತಂದೆಯವರು ಅತ್ಯದ್ಭುತವಾದಂಥ ಮ್ಯೂಸಿಷಿಯನ್ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಅವರು ಡ್ರಮ್ಸ್ ನುಡಿಸ್ತಾ ಇರು, ತಬಲಾ ನುಡಿಸ್ತಾ ಇರು, ಕೀಬೋರ್ಡ್ ಕೂಡ ನುಡಿಸೋರು.
ಹಾಂ ಸರ್. ಸರ್, ಈಗ ಬೇಸಿಕಲಿ ಕೂಡ ಮಾಡ್ತಾ ಇದ್ದಾರೆ ಅವರು?
ಇಲ್ಲ, ಅವರು ತೀರ್ಕೊಂಡು ಇಲ್ಲಿಗೆ ಒಂದು ಹತ್ತತ್ರ ಒಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೀರ್ಕೊಂಡ್ರು ಅವರು.
ಸರಿ ಸರ್ ಸರಿ.
ಹಾಗಾಗಿ ಈಗ ಅದನ್ನು ನಮ್ಮ ಅಣ್ಣ ಅವರು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆರ್ಕೆಸ್ಟ್ರಾಗಳು ಈಗ ಕಡಿಮೆ ಆಗಿದೆ, ನಿಮ್ಗೆ ಗೊತ್ತಿರಂಗೆ ಈಗ ಕರೋಕೆ ಅಂತ ಎಲ್ಲ ಬಂದ್ಬಿಟ್ಟಿದೆ.
ಹಾಂ ಸರ್, ಹೌದು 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 ಸರ್, ಹೌದು,
ಹಾಗಾಗಿ ಆರ್ಕೆಸ್ಟ್ರಾ ತುಂಬ ಕಡಿಮೆ ಆಗಿದೆ, ಕಲಾವಿದರು ತುಂಬ ಕಡಿಮೆ ಆಗಿದ್ದಾರೆ, ನುಡಿಸೋರಾಗಿರ್ಬೋದು ಅವರೆಲ್ಲ ತುಂಬ ಕಡಿಮೆ ಆಗಿದ್ದಾರೆ.
ಕಮ್ಮಿ ಆಗಿದ್ದಾರೆ. ಹ್ಞೂ.
ಕರೋಕೆ ಅನ್ನೋ ಒಂದು ಕಾರ್ಯಕ್ರಮ ಇಟ್ಕೊಂಡು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ತಾಯಿ
ತಾಯಿ ಹೌಸ್ ವೈಫ್ ಮನೇಲೇ ಇದ್ದಾರೆ.
ಮಗನೇ ಇದ್ದಾರೆ.
ನಮ್ಮ ಜೀವನಕ್ಕೆ ನಮ್ಮ ಒಂದು ಊಟ ಉಪಚಾರಗಳನ್ನ ನೋಡಿಕೊಂಡು, ನಮ್ಮ ಆರೋಗ್ಯ ನೋಡಿಕೊಂಡು ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಹಾಂ ಸರ್. ಅಂದರೆ ಸರ್, ಇವಾಗ ನೀವು ಹೇಳಿದ್ರಿ ಯಾವಾಗಲೇ ತಾ ಅಮ್ಮ ಬಂದು ಮಂಡ್ಯದವರು ಅಂತ. ಸೊ ಮಂಡ್ಯ ಬಿಟ್ಟು ನೀವು ಬೆಂಗಳೂರಿಗೆ ಬಂದು ಎಷ್ಟು ವರ್ಷಗಳಾಯಿತು ಸರ್?
ಇಲ್ಲ, ಆ್ಯಕ್ಚುಲಿ ನಮ್ಮ ತಾಯಿಯವರು ಚಿಕ್ಕ ಏಜಲ್ಲೇ ಅವರು ಮಂಡ್ಯ ಬಿಟ್ಟು ಬಂದಿದ್ದು.
ಬಿಟ್ಟು ಬಂದಿದ್ದು. ಓಕೆ.
ಅದಾದ ನಂತರ ನಮ್ಮ ತಂದೆ ಅವ್ರ ಪರಿಚಯ ಆಗಿ ಮದುವೆ ಆಗಿ ನಮ್ಮ ಒಂದು ಜೀವನ ಜರ್ನಿ ಸ್ಟಾರ್ಟ್ ಆಗಿತ್ತು.
ಹಾಂ, ಜರ್ನಿ ಸ್ಟಾರ್ಟ್ ಆಯಿತು. ಓಕೆ ಸರ್, ಈ ಒಂದು ಜಾಗದಲ್ಲಿ ಈ ಒಂದು ಸಿಚುವೇಶನ್ಸಲ್ಲಿ ಸರ್ ಯಾವ್ದಾರ ಒಂದು ವ್ಯಕ್ತಿ ನೆನ್ಸ್ಕೋತೀನಿ ನೀವು ಹಾಟ್ಲಿಯಾಗಿ ಅಂತಂದರೆ ಯಾವ ವ್ಯಕ್ತಿನ ನೆನ್ಸ್ಕೋತೀರಾ ಸರ್?
ಯಾರು ನೆನೆಸ್ಕೊಳ್ಳೋಂಥ ಅಂಥ ದೊಡ್ಡ ವ್ಯಕ್ತಿಗಳು ನನ್ನ ಲೈಫಲ್ಲಿ ಬಂದಿಲ್ಲ ಸರ್ ಹೇಳಬೇಕು ಅಂದರೆ. ಅಂದರೆ ಪ್ರತಿಯೊಬ್ಬರಿಗೆ ಗಾಡ್ ಫಾದರ್ ಅಂತ ಇರ್ತಾರೆ.
ಹಾಂ ಸರ್.
ನನಗೆ ಗಾಡೇ ಫಾದರ್ ಸರ್.
ಹಾಂ, ಅಂದರೆ ದೇವ್ರನ್ನ ನೆನ್ಸ್ಕೋತೀರಿ.
ಖಂಡಿತ ಭಗವಂತನ ನೆನೆಸ್ಕೊಬೇಕು. ಅವ್ನು ನೆನೆಸ್ಕೊಂಡ್ರೆ ಖಂಡಿತ ಯಾವುದನ್ನ ಒಂದು ರೀತಿಯಿಂದ ಒಂದು ಹೆಲ್ಪ್ ಮಾಡ್ತಾನೆ, ಯಾವುದೋ ಒಂದು ರೀತಿಯಿಂದ ನಮ್ಮನ್ನು ಕರ್ಕೊಂಡೋಗಿ ಮುನ್ನುಗ್ಗಿಸ್ತಾನಷ್ಟೇ.
ಹಾಂ ಸರ್.
ಆಯಿತಾ? ಬೆನ್ನು ತಟ್ಟಿ ನಡೆಸೋವಂಥ ವ್ಯಕ್ತಿ ಯಾರಾದರೂ ಒಬ್ಬರು ಇದ್ದಾರೆ ಅಂತಂದರೆ ಗಾಡೇ ಸರ್.
ಹಾಂ ಸರ್. ಓಕೆ ಸರ್. ಸರ್, ಇವಾಗ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ಸುಮ್ ತುಂಬ ಅವಮಾನಗಳನ್ನ ಮತ್ತು ಹೆದ್ದಾರಿ ಹಿಂದೆ ನಡೆದಿರೋ ಮಾತುಗಳನ್ನ ಅನುಸರಿಸ್ಕೊಂಡು ನೀವು ಮುಂದೆ ಬರ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ನನಗೆ ಬೇಸಿಕಲಿ.
ಖಂಡಿತ ಸರ್, ಖಂಡಿತ.
ಸೊ ಅದು ಏನು ಸರ್ ಕಾರಣ ಏನು ಸರ್?
ಅವಮಾನಗಳಾಗಬೇಕು ಸರ್.
ಹಾಂ
ಅವಮಾನಗಳಾದಮೇಲೆ ಸನ್ಮಾನ ಸರ್. ಡಾಕ್ಟರ್ ರಾಜ್ಕುಮಾರ್ ಸರ್ ಒಂದು ಮಾತು ಹೇಳಿದ್ರಂತೆ, ಅವಮಾನ ಅನುಮಾನ ಸನ್ಮಾನ ಅಂತೆ.
ಹಾಂ ಸರ್. ಹೌದು ಸರ್.
ಹಾಗೆ ಒಂದಷ್ಟು ಪ್ರೊಡ್ಯೂಸರ್ಗಳು ಕೂಡ ನಮಗೆ ಕರೆದು ಸಿನಿಮಾ ಮಾಡ್ತೀನಿ ಅಂತೇಳಿ ಅವ್ರ ಟೈಮ್ಗಳನ್ನ ನಮ್ಮ ಟೈಮ್ ವೇಸ್ಟ್ ಮಾಡಿ ಕೊಡಿಸಿ ತಿನ್ನಿಸಿ ಅಷ್ಟಕ್ಕೆ ಮಾಡಿ ಕಳಿಸೋರು ಹೊರ್ತು ವಿನಃ ಒಂದು ಒಳ್ಳೆಯ ರೀತಿಯಿಂದ ಒಬ್ಬ ಕಲಾವಿದನ್ನ ಅವ್ರನ್ನ ನಮ್ಮ ಜೊತೆಲಿದ್ದಾರೆ, ಅವ್ರನ್ನ ಬೆಳೆಸೋಣ ಅನ್ನೋದು ಮಾಡ್ತಾಯಿರಲಿಲ್ಲ.
ಹೌದು.
ಅವ್ರ ದುಡ್ಡನ್ನ ಎಷ್ಟು ಯಾವ ರೀತಿಯಿಂದ ಹಾಳು ಮಾಡೋರು ಅಂದರೆ ನಮ್ಮ ಕಣ್ಮುಂದೆನೇ ಹಾಳು ಮಾಡೋರು. ಅದು ನಮ್ಗೆ ಗೊತ್ತಾಗೋದು ಹಾಳು ಮಾಡ್ತಾಯಿದ್ದಾರೆ ಅವರು ಅಂತ.
ಹ್ಞೂ
ಆದರೆ ಅದನ್ನು ಏನಾದ್ರು ಒಂದು ಮಾಡಿರಿ ನೀವು ಅಂತ ಯಾರೂ ಹೇಳ್ದವ್ರು ಇಲ್ಲ ಸರ್, ಖಂಡಿತ ಇಲ್ಲ.
ಹೇಳ್ತಾರೆ
ಮಾಡಬೇಕು ಅಂತ ಮುಂದಕ್ಕೆ ಹೋದರೆ ಹಿಂದೆ ಯಾರೋ ಒಬ್ಬ ಯಾರೋ ಒಬ್ಬ ಹೇಳ್ಕೊಡೋನು, ಓ ಇದು ಸರಿ ಇಲ್ಲ, ಇದು ಯಾಕೋ ಮಾಡಬೇಡ ಅಂತ.
ಇನ್ನೊಂದು
ಅವ್ರಿಗೆ ಅವತ್ತು ಬುದ್ಧಿ ಇದ್ದಿದ್ರೆ ಇವತ್ತು ನಾವು ಒಬ್ಬ ಒಂದು ದೊಡ್ಡ ಕಲಾವಿದ ಆಗ್ತಿದ್ದೇನೋ, ನಮ್ಮಲ್ಲೂ ಉಪೇಂದ್ರ ಇರ್ತಿದ್ನೇನೋ, ನಿಮ್ಮಲ್ಲೂ ಒಬ್ಬ ರಕ್ಷಿತ್ ಶೆಟ್ಟಿ ಇದ್ದಿದ್ರೇನೋ ಅಲ್ವಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್, ಇರ್ಬೋದು.
ಎಲ್ಲರಲ್ಲೂ ಅವನೊಂದು ಒಬ್ಬೊಬ್ಬ ವ್ಯಕ್ತಿಗಳು ಒಬ್ಬೊಬ್ಬ ಕಲಾವಿದರು ಇರ್ತಾನೆ ಸರ್.
ಹೌದು ಸರ್.
ಅದನ್ನು ಹುಡುಕಿ ಎದೆ ತಟ್ಟಿ ಬೆನ್ನು ತಟ್ಟಿ ಕಳಿಸ್ಬೇಕು ಸರ್. ಅವ್ನು ನಿಜವಾಗ್ಲೂ ಹೇಳ್ತೀನಿ ಸರ್, ಅವನ ಹೆಸರಲ್ಲ ಸರ್, ಆಕಾಶಕ್ಕೆ ಹಾರ್ತಾನೆ ಸರ್ ಅವ್ನು ನಿಜವಾಗ್ಲೂ.
ಹ್ಞೂ.
ಅಂಥ ಶಕ್ತಿ ಅವನು ಅವನಲ್ಲಿ ಇರ್ತದೆ ಸರ್, ಪ್ರತಿಯೊಬ್ಬರಲ್ಲಿ ಇರ್ತದೆ ಸರ್ ಅದು.
ಓಕೆ ಸರ್. ಹೌದು ಸರ್.
ನಿಜ ಅಲ್ವಾ ಸರ್?
ಖಂಡಿತ ಸರ್, ಖಂಡಿತ ಖಂಡಿತವಾಗ್ಲೂ ನಿಜ ಸರ್, ಸತ್ಯವಾದ ಮಾತಾಡಿದ್ರಿ ನೀವು ಸರ್. ಇವಾಗ ನೆಕ್ಸ್ಟು ಹೇಳಿದ್ರಿ ಆಲ್ಬಮ್ ಸಾಂಗ್ ಮಾಡ್ತಾ ಇದೀವಿ ಅಂತ. ಸೊ ನೆಕ್ಸ್ಟ್ ನಿಮ್ಮ ಮೂವಿಗೆ ಅಂತ ಏನಾದರೂ ಪ್ಲಾನ್ ಮಾಡ್ತಾ ಇದ್ದೀರಾ? ಮೂವಿ ಮಾಡ್ಬೇಕು, ನಾನು ಡೈರೆಕ್ಷನ್ ಮಾಡಬೇಕು, ಅಥವಾ ನಿಮ್ಮ ಒಂದು ನಟನೆಯಲ್ಲಿ ಜನಗಳ ಹತ್ರ ಪರಿಚಯ ಆಗಬೇಕು ಅಂತ ಏನಾರು ಅಂದ್ಕೊಂಡಿದ್ದೀರಾ?
ಸರ್, ನಾನು ಹೀರೋ ಆಗಬೇಕು ಅಂತ ಯಾವತ್ತೂ ಕನಸು ಅಂದ್ಕೊಂಡಿಲ್ಲ ಸರ್.
ಹಾಂ.
ನಮ್ಮನ್ನು ನೋಡಿದಾಗೆಲ್ಲ ಹೇಳೋರು, ನೀನು ಹೀರೋ ಥರ ಇದೆಯಾ, ಮಾಡು ಮಾಡು ಅನ್ನೋ ಅಷ್ಟೇ.
ಹ್ಞೂ
ನನ್ನ ಮನಸ್ಸಲ್ಲಿ ಯಾವತ್ತೂ ಹೀರೋ ಅಂತ ಬಂದೇ ಇಲ್ಲ ಸರ್. ನಾನು ಒಳ್ಳೆ ನಟನಾಗಬೇಕು, ಜನಗಳ ಜನಗಳ ಮನಸ್ಸಲ್ಲಿ ಕುತ್ಕೊಳ್ಳೋಂಥ ಒಳ್ಳೆ ನಟ ಆಗಬೇಕು ಅಲ್ವಾ?
ಹ್ಞೂ
ಅದು ಹೀರೋ ಆಗಿರ್ಬೋದು, ವಿಲನ್ ಆಗಿರ್ಬೋದು, ಯಾವುದೇ ಒಂದು ಆಗಿರ್ಬೋದು, ಕೊಡೋಂಥ ಪಾತ್ರನ ಕಣ್ಗೊತ್ಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಬೇಕು ಸರ್.
ಹ್ಞೂ ನೀಟಾಗಿ.
ಅದು ನಿಜವಾಗ್ಲೂ ನನ್ನ ಒಂದು ಅನಿಸಿಕೆ ಪ್ರಕಾರವಾಗಿ ನಾನು ಹೀರೋ ಆಗಿಬಿಡ್ಬೇಕು. ಒಬ್ರಿಗೆ ಆ್ಯಂಬಿಷನ್ ಇರುತ್ತೆ, ಹೀರೋ ಆಗ್ಬೇಕು ನಾನು, ಅದಾಗಬೇಕು, ಇದಾಗಬೇಕು, ಇದಾಗಬೇಕು ಅಂತ.
ಹ್ಞೂ
ಅಂತ ಕೆಲವರು ಆ ಮಟ್ಟಕ್ಕೆ ಹೋಗುವಂಥ ತಾಕತ್ತಿರುತ್ತೆ ಅವ್ರಿಗೆ.
ಹೌದು ಸರ್.
ಆದರೆ ನಾವು ಹಂಗಲ್ಲ, ನಮ್ಮನ್ನು ಬೆನ್ತಟ್ಟವ್ರು ಯಾರೂ ಇಲ್ಲ ಅಂದಾಗ ನಾವೇನು ಮಾಡ್ಬೇಕು ಹೇಳಿ?
ಹ್ಞೂ ಏನು ಸಿಗುತ್ತೋ ಅದ್ರಲ್ಲಿ ಇಟ್ಕೊಂಡು ಮಾಡ್ಕೊಂಡು ಹೋಗ್ತಾರೆ
ಏನು ಸಿಗುತ್ತೋ ಅದು ಮಾಡ್ಕೊಂಡು ಹೋಗ್ತಾ ಇರಬೇಕು. ದೇವ್ರು ನಮ್ಮನ್ನು ಕರ್ಕೊಂಡೋಗಿ ಬಿಟ್ರೆ, ಏ ನಿನಗೆ ತಾಕತ್ತಿದೆ ಕಣೋ ಅಂತ ಕರ್ಕೊಂಡೋಗಿ ಬಿಟ್ರೆ ನಾವು ಅಲ್ಲಿ ಹೋಗೋಣ ಸರ್. ಅದಕ್ಕೇನಂತೆ
ಆ ಥರ ಸರ್. ಇವಾಗ ಇವಾಗ ನೀವು ಹೇಳಿದ್ರಿ ಏಳು ಎಂಟು ವರ್ಷದಿಂದ ಕಷ್ಟಪಡ್ಕೊಂಡು ಇಂಡಸ್ಟ್ರಿಯಲ್ಲಿ ಇದ್ದೀನಿ ಅಂತ ಹೇಳಿದ್ರಿ. ಸರ್ ನಿಮ್ಮ ಥರನೇ ಸರ್ ನೂರೆಂಟು ಜನ ಕನಸನ್ನ ಉಟ್ಕೊಂಡು ಒಂದು ಮೂವಿ ಮಾಡಬೇಕು, ನಾನೊಬ್ಬ ನಟ ಆಗಬೇಕು, ಒಬ್ಬ ಡೈರೆಕ್ಟ್ರ್ ತುಂಬ ಜನ ಬರ್ತಾರೆ ಸರ್. ಸೊ ಅವ್ರಿಗೆ ಸಪೋರ್ಟಿಂಗ್ ಯಾರೂ ಇರಲ್ಲ. ಇವಾಗ ಹಳ್ಳಿ ಕಡೆಯಿಂದ ಬರ್ತಾರೆ, ನಾನೊಬ್ಬ ನಟ ಆಗಬೇಕು ಅಂತ. ಸೊ ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಕೆಲವೊಬ್ರು ಇವಾಗ ಸ್ಟಾರ್ಟಿಂಗಲ್ಲೇ ಶಾರ್ಟ್ ಮೂವೀಸ್ ಗಿಟ್ ಮೂವೀಸ್ ಮಾಡ್ಕೊಂಡು ನನ್ನ ಕೈಲಿ ಆಗಲ್ಲಪ್ಪ ಬಿಡಪ್ಪ ಅಂತ ಅಂದ್ಕೊಂಡು ಡ್ರಾಪ್ ಔಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅಂಥವ್ರಿಗೆ ನಿಮ್ಮ ಶೈಲಿಯಲ್ಲಿ ಏನು ಹೇಳ್ತೀರಾ ಸರ್? ನಿಮ್ಮ ಜರ್ನಿಯಲ್ಲಿ ಏನು ಹೇಳ್ತೀರಾ?
ಸರ್? ಒಳ್ಳೆ ಕಂಟೆಂಟು, ಒಳ್ಳೆ ಕತೆ ಆಯಿತಾ, ಆಮೇಲೆ ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಅದ್ಭುತವಾದಂಥ ಮೇಕಿಂಗ್ ನೀನು ಶಾರ್ಟ್ ಮೂವಿಲೇ ತೋರಿಸಿ ಸಾಕು ಆಯಿತಾ.
ಹಾಂ ಸರ್. ಹ್ಞೂ
ಜನ ಆ ಸೆಕೆಂಡಲ್ಲಿ ನೋಡಲೇ ಹೇಳ್ಬಿಡ್ತಾರೆ, ಆ ಸೆಕೆಂಡಲ್ಲೇ ಜನಕ್ಕೆ ಗೊತ್ತಾಗ್ಬಿಡುತ್ತೆ, ಅಯ್ಯ ಏನಪ್ಪ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಲ್ವಾ?
ಹ್ಞೂ ಹಾಂ ಸರ್.
ಯಾರೇ ಹೊಸಬ್ರು ಬಂದರೂ ನಾನು ಇಷ್ಟೇ ಹೇಳೋದು, ನಿಮ್ಮಲ್ಲಿ ಹೊಸ್ತನ ಏನಾರು ತೋರಿಸಿ, ಅದು ನಿಮಗೆ ಮುಂದಿನ ದಿನಗಳಲ್ಲಿ ಆ ಭವಿಷ್ಯ ನಿಮಗೆ ರೂಪಿಸುತ್ತೆ ಅಂತ ನಾನು ಹೇಳ್ತೀನಿ
ಓಕೆ ಸರ್, ತುಂಬ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ. ಆನಂತರ ಸರ್ ಈಗ ಮತ್ತೆ ಬಂದರೆ ಇವಾಗ ಕೆಲವೊಬ್ರು ಶಾರ್ಟ್ ಮೂವೀಸ್ಗಳನ್ನ ಮಾಡ್ತಾ ಇರ್ತಾರೆ ಅಥವಾ ಫೀಚರ್ಸ್ ಸಿನಿಮಾಸ್ ಈ ಥರ ಮಾಡ್ತಾ ಇರ್ತಾರೆ. ಸೊ ಹಿಂದಗಡೆಯಿಂದ ಮಾತುಗಳಿಗೆ ಸ್ವಲ್ಪ ಜಾಸ್ತಿ ಕಿವಿ ಕೊಡ್ತಾ ಇರ್ತಾರೆ, ಅಂದರೆ ಏ ಅದೇನು ಮೂವಿನಾ ಬಿಡು ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಹಾಗಿದ್ರೆ?
ಸರ್. ಸಿನಿಮಾನ ಪ್ರೀತಿಯಿಂದ ಮಾಡಿದ್ರೆ ಸಿನಿಮಾ ನಮ್ಮನ್ನು ಗೌರವಿಸುತ್ತೆ ಸರ್.
ಹಾಂ ಸರ್, ನಿಜ ಸರ್.
ಸಿನಿಮಾನ ಅದಂಗೆ ಇದು ಹಿಂಗೆ, ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತ ಹೇಳೋರು ತುಂಬ ಜನ ಇರ್ತಾರೆ. ನಿಂದಕರಿರಬೇಕು ಹಂದಿ ಹಂಗೆ ಅಂತ ದೊಡ್ಡವ್ರು ಹೇಳಿದ್ದಾರೆ ಅಲ್ವಾ?
ಕರೆಕ್ಟ್ ಸರ್. ಹಾಂ ಸರ್, ಹೌದು.
ಅವ್ರು ಹಂಗೆ ಇರಲಿ ಅಂತ ಬಿಟ್ಬಿಡ್ಬೇಕು ಸರ್, ಅಲ್ವಾ? ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು.
ಖಂಡಿತ ಸರ್, ಖಂಡಿತ.
ಯಾರೇನೇ ಮಾತಾಡಲಿ, ನಮ್ಮ ಕೆಲಸ ನಾವು ಮಾತಾಡಿದ್ರೇ ನಮ್ಮ ಕೆಲಸ ಇನ್ನೊಬ್ಬರು ಮಾತಾಡ್ತಾರೆ, ಇವನೇನಪ್ಪ ಈ ಕೆಲಸ ಮಾಡಿದ್ದಾನೆ ಅಂತ, ಅಲ್ವಾ?
ಹಾಂ ಹೌದು ಸರ್, ಹೌದು.
ತಪ್ಪನ್ನು ತಿದ್ದುಕೊಬೇಕು, ತಪ್ಪು ಮಾಡ್ದಂಗೆ ನಡ್ಕೊಬೇಕು. ತಪ್ಪುಗಳಲ್ಲಿ ಯಾವುದೇ ತಪ್ಪುಗಳನ್ನ ಹುಡುಕೊ ಹುಡುಕದೆ ತಪ್ಪುಗಳನ್ನ ಮಾಡದೆ ಜೀವನ ಮಾಡ್ಕೊಂಡೋಗ್ಬೇಕು ಸರ್. ತಪ್ಪಾಗಿದ್ರೆ ನಮ್ಮಿಂದೇನೇ ತಪ್ಪುಗಳಿದ್ರು ನಮ್ಮ ನಮ್ಮಿಂದ ತಪ್ಪಾಗಿದೆ ಅಂತ ತಲೆ ತಗ್ಸ್ಕೊಂಡು ಹೊರ್ಟೋಗ್ಬಿಡ್ಬೇಕು ಸರ್. ಆದರೆ ಮುಂದೆ ತಲೆ ತಟ್ ಎತ್ಕೊಂಡು ಹೋಗ್ತಾ ಇರ್ಬೇಕು ಸರ್, ಅಲ್ವಾ
ಹ್ಞೂ ಹೌದು ಸರ್. ಒಂದು ಮಾತಾಡಿದ್ರಲ್ಲ ಸರ್, ನಿಜವಾಗ್ಲೂ ಖುಷಿ ಆಯಿತು. ನಿಂದಕರಿರಬೇಕು ಒಂದೇ ಥರ ಅಂತ. ಸೊ ತುಂಬ ಟಚ್ ಆಯ್ತು ಸರ್ ಈ ಮಾತು. ಓಕೆ ಸರ್, thank you. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು ಸರ್. ಈ ಕ್ಷಣ, ಈ ಒಂದು ಸಮಯ ನಿಮಗೆ ಏನು ಅನ್ನಿಸ್ತಿದೆ ಸರ್? ಯಾವ ಥರ ಫೀಲ್ ಕೊಡ್ತಾ ಇದೆ
ಸರ್? ಪ್ರತಿಯೊಬ್ಬ ಒಬ್ಬ ಕಲಾವಿದನಿಗೂ ಪ್ರತಿಯೊಬ್ಬ ಒಂದು ಈಗ ನಿಮಗೆ ಆಗಿರ್ಬೋದು, ನೀವು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಬಂದಿರ್ತೀರ.
ಹಾಂ ಸರ್.
ಇಲ್ಲೊಂದು ಅವಕಾಶ ಸಿಕ್ಕಿದೆ, Prajapratinidhi twenty four into seven, ನಿಮ್ಮ ನೋವಿಗೆ ನಮ್ಮ ಪ್ರತಿಧ್ವನಿ ಅಂತ.
ಹಾಂ ಸರ್.
ಈ ಒಂದು ಪತ್ರಿಕೆ ಉದ್ಯಮದಲ್ಲಿ, ಈ ಒಂದು ಚಾನೆಲ್ನಲ್ಲಿ ಕೂಡ, ಪ್ರತಿಯೊಂದರಲ್ಲೂ ಕೂಡ ಇವತ್ತು ತುಂಬಾ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ.
ಹ್ಞೂ
ಆದರೆ ಹೊಸ್ತ ನಾವು ಏನೋ ಒಂದು ಮಾಡಿದ್ರೆ ಖಂಡಿತ ಹೇಳ್ತೀನಿ, ನಾವು ಮುಂದೆ ಬರ್ತೀವಿ, ನೀವು ಮುಂದೆ ಬರ್ತೀವಿ, ನಮ್ಮ ಚಾನಲ್ಲು ಕೂಡ ಮುಂದೆ ಬರುತ್ತೆ.
ಖಂಡಿತ ಖಂಡಿತ
ಹೊಸ್ತನವಾಗಿ ಇನ್ನು ಮುಂದೆ ಯೋಚನೆ ಮಾಡೋಣ ಅಂತ ಹೇಳ್ತಾ ಈ ಚಾನಲ್ ಮುಖಾಂತರವಾಗಿ ಎಲ್ಲರೂ ಈ ಚಾನಲ್ನ ಬೆಳೆಸಿ ಇಲ್ಲಿ ಬರುವಂಥ ಪ್ರತಿಯೊಬ್ಬ ಕಲಾವಿದರಿಗೆ ಅವಕಾಶ ಕೊಡ್ತಾರೋ ಅಂತ ನಮ್ಮ ಚಾನಲ್ ಸಂಸ್ಥಾಪಕರಾದಂಥ ಸಂತೋಷ್ ಕುಮಾರ್ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತಾ, ಹಾಗೆ ನಿಮ್ಮ ನಿಮಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, Prajapratinidhi news twenty four into seven ನಿಮ್ಮ ನೋವಿಗೆ ನಮ್ಮ ಪ್ರತಿಧ್ವನಿ ಈ ಒಂದು ಚಾನಲ್ ಅತ್ಯದ್ಭುತವಾಗಿ ಮೂಡಿ ಬರ್ತಾ ಇದೆ. ಎಲ್ಲರೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ನ ಬೆಳೆಸಿ, ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
Thank you sir.